ಅಷ್ಟಾದಿಕ್ಪಾಲಕರು ನಿಮ್ಮ ಸೇವೆಗೈವರು, ಸೃಷ್ಟಿ ಪಾಲಕರೆಲ್ಲ ನಿಮ್ಮಂತೆ ನಡೆವರು. ಅಷ್ಟಾದಿಕ್ಪಾಲಕರು ನಿಮ್ಮ ಸೇವೆಗೈವರು, ಸೃಷ್ಟಿ ಪಾಲಕರೆಲ್ಲ ನಿಮ್ಮಂತೆ ನಡೆವರು. ಆದರೆ ನಿಮಗೊಂದು ಆದರೆ ನಿಮಗೊಂದು ಸಂಗತಿ ಇದೆ ಎಂದು ಆದರೆ ನಿಮಗೊಂದು ಸಂಗತಿ ಇದೆ ಎಂದು ಹೇಳುವೆ ನಿಮಗೆ ಇಂದು, ಹೇಳುವೆ ನಿಮಗೆ ಇಂದು ನಾನು ಹೇಳುವೆ ನಿಮಗೆ ಇಂದು. ದಾನವೇಂದ್ರರೇ
ಸ್ವಾಮಿ ನಾರದರೇ,
ಕೇಳು ಕೇಳಯ್ಯ, ಕೇಳು ಕೇಳಯ್ಯ, ಕೇಳು ಕೇಳಯ್ಯ ಓ ದಾನವರಾಯ, ಹೇಳುವೆ ನಾ ಕಂಡ ಪರಿಯ, ಹೇಳುವೆ ನಾ ಕಂಡ ಪರಿಯ. ಕೇಳು ಕೇಳಯ್ಯ, ಕೇಳು ಕೇಳಯ್ಯ, ಕೇಳು ಕೇಳಯ್ಯ. ಶೂರನಾದ ಶಕ್ತಿ ಸೂದನ
ಸ್ವಾಮಿ ನಾರದರೇ,
ಏನಿದು ನಿನ್ನ ವಚನ? ನಾನು ಏನು ವಿಚಾರ ಹೇಳಬೇಕೆಂದು ಇಲ್ಲಿಗೆ ಬಂದಿದ್ದೆನು, ಅದನ್ನೇ ನಿನ್ನ ಬಾಯಿಂದಲೇ ನುಡಿದಿಯಲ್ಲ. ಅಂದ ಮೇಲೆ ನಿನಗೆ ಈ ಇಳ ಮಂಡಲದಲ್ಲಿಯೇ ಎದುರಿಲ್ಲ. ಆದರೆ ಆ ವಿಷ್ಣು ಲೋಕದ ವಿಚಾರ ಕೇಳಿದೆಯಾ ದಾನವ ದೊರೆಯೇ?
ಅದು ಏನು ಸ್ವಾಮಿ ನಾರದರೇ?
ನಾನು ಏನೆಂದು ಹೇಳಲಿ? ಆ ಸಂರಕ್ಷಣಾ ಪಾಲಕನ ಸಿರಿಯೇ, ಆ ಶ್ರೀಹರಿಯು ಕ್ಷೀರಸಾಗರ ಮಧ್ಯದ ಶೇಷಶಯನಾಗಿ ಪೌಡಿಸಿ ಶಂಕು ಚಕ್ರ ಗದಾಧಾರಿಯಾಗಿ ಮತ್ತು ಕ್ಷೀರಸಾಗರನ ಸುತಿಯಾದ ಲಕ್ಷ್ಮೀದೇವಿಯನ್ನು ವಕ್ಷಸ್ಥಳದೋ ಧರಿಸಿ ಸಕಲ ಸದ್ಭಕ್ತರ ಕಷ್ಟಗಳನ್ನು ಮಾಲಿಸಿ ಆ ಕ್ಷಣವೇ ಅವರ ಕಷ್ಟಗಳನ್ನು ಹೋಗಲಾಡಿಸಿ ತನ್ನ ಹೆಸರಿಗೆ ಕುಂದು ಬಾರದಂತೆ ದುಷ್ಟ ಶಿಕ್ಷಣ ಶ್ರೇಷ್ಠ ರಕ್ಷಣಾ ಕಾರ್ಯ ಧುರಣನೆಂದೆನಿಸಿಕೊಂಡು ಮಹಾ ಸಂತೋಷದಿಂದಿರುವನು. ದಾನವೇಂದ್ರರೇ,
ಸ್ವಾಮಿ ನಾರದರೇ,
ಇಲ್ಲಿಯವರೆಗೂ ನಿಮ್ಮ ಯಾವ ದಾನವ ವೀರರು ಆತನಮ್ಮೇನು ನಿರ್ಬಂಧ ಮಾಡಲಾಗಲಿಲ್ಲ. ಇದೇ ವಿಚಾರವನ್ನು ನಿಮಗೆ ನಿಮಗೆ ತಿಳಿಸಲು ಬಂದೆನು. ಆದರೆ
ಮತ್ತೇನು ಸ್ವಾಮಿ ನಾರದರೇ?
ನಾರದರ ಈ ವಿಷಯವನ್ನು ತಿಳಿಸಿದರೆಂದು ನೀನು ಆ ನಾರಾಯಣನ ಮುಂದೆ ಅನ್ನಬಾರದು. ತಿಳಿಯಿತೆ ಧನುಜ ಚಕ್ರವರ್ತಿ? ಮಹಾವೀರನಾದ ನೀವಾದರೂ ಶ್ರೀ ಹರಿಗೆ ಒದಗಿಸಿರಿ ಒಂದು ವಿಷಯದ ಪರಿಸ್ಥಿತಿ.
ಆಹೋ ಮುನಿಕುಲ ಪಾವನಾರಾದ ನಾರದರ,
ದಾನವೇಂದ್ರ,
ವೀ ವೀರನ ಮುಂದೆ ಎಂಥ ನುಡಿಯನ್ನು ನುಡಿದರೆ
ಇದ್ದದ್ದನ್ನೇ ಹೇಳಿದೆ.
ಬಾಳಿದ ನಾವು ಈಗಾಗಲೇ ಸಕಲ ಲೋಕಗಳಮ್ಮ ಗೆದ್ದಿದ್ದೇವೆ. ಆ ವೈಕುಂಠಕ್ಕೆ ಪ್ರಯಾಣ ದಾಳಿಡಲು ಪ್ರಯಾಣಕ್ಕೆ ಸನ್ನದ್ಧರಾಯ್ತವೆ. ಆ ವಿಷ್ಣು ನಮ್ಮ ಭ್ರಷ್ಟನು ಯಾವ ಮೂಲೆಯಲ್ಲಿ ಅಡಗಿದರ ಬಿಡದ ಹಿಡಿದು ಪಿಚಂಡೆಯನ್ನು ಬಿಗಿದು ನಮ್ಮ ಅರಮಂದಿರದಲ್ಲಿ ಕಾರಾಗೃಹದಲ್ಲಿ ಇಡುತ್ತವೆ. ಬಪ್ಪರೇ ನಮ್ಮ ಕುಲಕ್ಕೆ ಸಲ್ಲುವ ಸಾಗರ ಸುತಿಗಳಾದ ಮೋಸ ಕೃತ್ಯದಿಂದ ವಶ ಮಾಡಿಕೊಂಡಿರುವ ಆ ಎಂಬೆಹಾಡ ಇಷ್ಟಿನ ಮುಂದೆ ಕೈ ಬಿಡದು ಮಾನಭಂಗವನ್ನು ಪಡಿಸುತ್ತವೆ. ಇದಕ್ಕೆ ಅಡ್ಡಿ ಬಂದವರು ಅವರು ಕರಂಗಳ ಮರೆಗಡುತ್ತವೆ. ಕೇಳಿಯ ಮುನಿಪ
ಸ್ವಾಮಿ ನಾರದರೇ, ನಾವು ಹೋಗುವ ಕಾರ್ಯಕ್ಕೆ ವಿಘ್ನವಾಗದಂತೆ ಆಶೀರ್ವಾದವನ್ನು ಮಾಡಿರಿ.
ದಾನವೇಂದ್ರ, ನಿಮಗೆ ಜಯವಾಗಲಿ, ಹೋಗಿ ಬನ್ನಿರಿ.
ಈಗಲ ವೈಕುಂಠಕ್ಕೆ ಪ್ರಯಾಣ ಮಾಡುವವು ನಾನೇ ಸಂರಕ್ಷಣಕರ್ತನಂದು ಜಂಬದಿಂದ ಮೆರೆಯುವ ಅಂಬುಜಾಕ್ಷನ ಗರ್ವವನ್ನು ಮುರಿಯುವವು ಮಹಾಲಕ್ಷ್ಮಿ ಎಂಬ ಅವನ ಸತಿಮಣಿಗಳನ್ನು ಸೆರೆ ಹಿಡಿದು ಗೋಳಾಡಿಸುವವ. ಸ್ವಾಮಿ ನಾರದರೆ,
ದಾನವೇಂದ್ರ,
ಹಿಡಿದ ಜಲವನ್ನು ಬಿಡದ ಕಟುಕಲ್ಲಿ ಧ್ರುವಿನಾಥನು ಜರು ಇರು ಎನ್ನುವಂತೆ ಜಯ ಬೇರೆ ಮಡಿಸುವವು ನಾರದರೆ ಗೈಲುವಿದ್ದ ವಿಶಾಲ.
ಧನುಜ ಶ್ರೇಷ್ಠರಾದ ಶಕ್ತಿಸುಧನ ಪ್ರಸುಧನರೇ,
ಸ್ವಾಮಿ ನಾರದರ,
ನಿಮ್ಮ ನಿಮ್ಮ ಭುಜಬಲ ಪರಾಕ್ರಮವೇ ನಿಮಗೆ ಗೆಲುವು ದೊರೆಯಂತೆ ಮಾಡುತ್ತಿದೆ.
ಬಲ ಬಲ
ನೀವಿನ್ನು ಚಿಂತಿಸದೆ ಈಗಲೇ ಹೊರಡಿರಿ. ನಾನಿನ್ನು ಮುಂದಕ್ಕೆ ಪ್ರಯಾಣ ಮಾಡುತ್ತೇನೆ. ಕಂಡಿರ ವೀರರೇ, ಮಹಾಸುರರೇ.
ನಿನ್ನ ಹೋಗಿ ಬಂದಿರ ಸ್ವಾಮಿ ನಾರದರೇ.
ಸಂತೋಷದಿಂದ ಸಾರದೆ
ಭೂಪತಿ,
ವೈರಿಗಳ ಗರ್ಭ ನಿರ್ಬಾಧನ ಮಾಡುವಂತ ಕಟು ಪರಾಕ್ರಮವನ್ನು
ಅಗ್ರಜ,
ಈ ಮುನಿಪುಂಗವರಾದ ನಾರದರ ಮಾತೇ ನಿಜ.
ಹೌದೇ ಅಗ್ರಜ,
ನಮ್ಮ ಕುಲ ವೈರಿಯಾದ ಹರಿಯನನ್ನು ಇಲ್ಲಿಯವರೆಗೂ ಸುಮ್ಮನೆ ಬಿಟ್ಟಿದ್ದು ನಮ್ಮದೇ ತಪ್ಪು. ಅನುಜ,
ಅಗ್ರಜ,
ಈ ಕ್ಷಣವೇ ಅದಮನ ಪಿಡಿದು ತರುವುದಕ್ಕೆ ಹೋಗೋಣ ನಡಿ ಪ್ರಸುತನ ರಣರಂಗದ ಗುರಿನ.
ಗಂಡ ಗಲೆಗಳೆಯಿರುವ ಸಂಚಾಯಕ್ಕೆ ಮಂದ ಮಾರುತನಂತ ಒಪ್ಪುವ ವಿಕ್ರಮಾರ್ತಂಡನಾದ ಅಣ್ಣ,
ಅನುಜ,
ನಿನ್ನ ಆಜ್ಞೆಯ ಎಂದಾದರೆ ಮೀರಿ ನಡೆದವನೇ ಈ ನಿನ್ನ ತಮ್ಮ. ನಿನ್ನ ಅಪ್ಪಣೆ ಆಯಿತಂದರೆ ಸರ್ಪ ಎಂಡಿನೋಳ ಗಣರಾಜನಂತ ಮಾರಿ ಮಲದ ನಿಂತವರ ಸರಂಗಂತೆಲ್ಲ ಆ ಅರಿಯ ಕರವನ್ನು ಮುರಿದು ಆ ಸುಂದರ ಮಣಿಯಳಾದ ಲಕ್ಷ್ಮಿಯನ್ನು ಎಳೆತರುವುದಕ್ಕೆ ಹೋಗೋಣ ರಾಜಾಗ್ರಿಯಣ್ಣ.
ಭೂಪತಿ ಇನ್ನೇ ತಕ್ಕ ತಡ ನಾನೇ ಸಂರಕ್ಷಣ ಕರ್ತನೆಂದು ಜಂಬದಿಂದ ಮೆರೆಯುವ ಹಂಬುಜಾಕ್ಷನ ಗರ್ವವಂಬುರಿದ ಸಾರಥಿ ಅವನ ಸತಿ ಮಣಿಯ ಸರ ಹಿಡಿದು ಗೋಳಾಡಿಸಿ ಅಪಮಾನ ಮಾಡಿಸಿ ಇನ್ನು ಮೇಲೆ ಆ ಬ್ರಹ್ಮಾಂಡಕ್ಕೆ ನಾನು ಒಡೆಯನೆಂದು ಈ ಜಗವೆಲ್ಲ ಕೊಂಡಾಡುವಂತೆ ಜಯಬೇರಿ ಮಾಡಿಸು ವೈಕುಂಠಕ್ಕೆ ಪ್ರಥಮ ಮಾಡಿಸು ಸಾರಥಿ.
ದೇವಾ,
ಬಳಿ ಬಳಿರಿಯ ಎಲೈ ಸಾರದ
ದೇವಾ,
ಗಂಡಗಲಿಗಳಿಗೆ ಗಂಡಾದ ಗಂಡಗಲಿ ಎಂದೆನಿಸಿದ ನಮ್ಮ ಅಣ್ಣಯ್ಯನ ಹುಂಬಳಿರಿ. ನಮ್ಮ ಕುಲ ಛತ್ರವಾದ ಎಷ್ಟು ನನ್ನ ಸೆರೆ ಹಿಡಿಯುವುದಕ್ಕೆ ಸೆರೆ ಹಿಡಿಯುವುದಕ್ಕೆ ಅವನ ಸತಿಮಣಿಯಳಾದ ಸಾಗರ ತನ್ನ ಮಾನಹರಣ ಮಾಡಿ ಬರಲು ವೈಕುಂಠಕ್ಕೆ ಪ್ರಯಾಣವನ್ನು ಮಾಡಿದನು. ಮುಂಬಾಳಿರ ಇಲ್ಲವರಿಗೆ ತಕ್ಕ ದರದಿಂದ ನಮ್ಮವರನ್ನು ಕೊಂದು.